Welcome back to Thrupthi Devadiga vlogs. ಇವತ್ತು ಇಲ್ಲಿ ಒಂದು ಕೆ ಜಿ ಮಟನ್ ತೆಕ್ಕೊಂಡಿದ್ದೇವೆ. ಇದರ ಗ್ರೇವಿ ಹೇಗೆ ಮಾಡೋದು ನೋಡೋಣ ಬನ್ನಿ. ಎರಡು ಟೇಬಲ್ ಸ್ಪೂನ್ ಕಸ್ಕಸ್, ಒಂದು ಟೇಬಲ್ ಸ್ಪೂನ್ ಕರಿಮೆಣಸು, ಒಂದು ಇಂಚಿನ ಶುಂಠಿ, ನಾಲ್ಕು ಹತ್ತು ಹದಿನೈದು ಎಸಳು ಬೆಳ್ಳುಳ್ಳಿ, ಎರಡು ಚಕ್ಕೆ, ನಾಲ್ಕು ಲವಂಗ, ಒಂದು ಟೇಬಲ್ ಸ್ಪೂನ್ ಸೋಂಪು, ನಾಲ್ಕು ಕಾಯಿ ಮೆಣಸು, ಏಳು ಉದ್ದ ಮೆಣಸು, ಅರ್ಧ ಟೊಮೆಟೊ, ಎರಡು ನೀರುಳ್ಳಿ ತಗೊಳ್ಳಿ. ನೆಕ್ಸ್ಟ್ ಅರ್ಧ ಕಪ್ ಎರಡು ಕಪ್ಪಿನಷ್ಟು ತೆಂಗಿನ ತುರಿ, ನಾಲ್ಕು ಟೇಬಲ್ ಸ್ಪೂನು ಕೊತ್ತಂಬರಿ ಪುಡಿ, ಒಂದು ಟೇಬಲ್ ಸ್ಪೂನು ಅರಶಿನ ಪುಡಿ, ಒಂದು ಟೇಬಲ್ ಸ್ಪೂನ್ ಮೆಣಸಿನ ಹುಡಿ. ನೆಕ್ಸ್ಟ್ ಒಂದು ಬಣಲೆಗೆ ಎಣ್ಣೆಯನ್ನು ಹಾಕಿ ಕಟ್ ಮಾಡಿ ಇಟ್ಕೊಂಡಿದ್ದ ನೀರುಳ್ಳಿಯನ್ನು ಇದಕ್ಕೆ ಹಾಕುವ. ಚೆನ್ನಾಗಿ ಫ್ರೈ ಆಗ್ತಾ ಉಂಟು ನೋಡಿ. ಫ್ರೈ ಆದ ನಂತರ ನಾವು ತೆಕ್ಕೊಂಡಿಟ್ಟಿದ್ದ ಐಟಮ್ಸನ್ನು ಇದಕ್ಕೆ ಹಾಕಬೇಕು. ಇದಕ್ಕೆ ಒಂದು ಟೇಬಲ್ ಸ್ಪೂನ್ ಹುರಿಗಡಲೆಯನ್ನು ಆ್ಯಡ್ ಮಾಡಬೇಕು. ಚೆನ್ನಾಗಿ ಫ್ರೈ ಆಗಬೇಕು. ನೆಕ್ಸ್ಟ್ ಉದ್ದ ಮೆಣಸನ್ನು ಇದಕ್ಕೆ ಹಾಕಿ ಫ್ರೈ ಮಾಡಿ. ನೆಕ್ಸ್ಟ್ ಅರ್ಧ ಟೊಮೆಟೊ ಉಂಟಲ್ಲ, ಅದನ್ನು ಸಹ ಹಾಕಬೇಕು. ಹಾಕಿ ಫ್ರೈ ಮಾಡಬೇಕು. ಗ್ಯಾಸ್ ಆಫ್ ಮಾಡಿ. ಗ್ಯಾಸ್ ಆಫ್ ಮಾಡಿ ಆದಮೇಲೆ ತೆಕ್ಕೊಂಡಿಟ್ಟಂತಹ ಕೊತ್ತಂಬರಿ ಪುಡಿಯನ್ನು ಇದಕ್ಕೆ ಹಾಕಿ ಮಿಕ್ಸ್ ಮಾಡಬೇಕು. ನೆಕ್ಸ್ಟ್ ಒಂದು ಮಿಕ್ಸಿ ಜಾರಿಗೆ ತೆಂಗಿನ ತುರಿ, ಪುದೀನ ಮತ್ತು ಕೊತ್ತಂಬರಿ ಎಲೆಯನ್ನು ಹಾಕಬೇಕು. ಫ್ರೈ ಮಾಡಿದಂತಹ ಮಸಾಲೆಯನ್ನು ಅದಕ್ಕೆ ಹಾಕಬೇಕು. ಹಾಕಿ ಗ್ರೈಂಡ್ ಮಾಡಿ. ನೆಕ್ಸ್ಟ್ ಒಂದು ಕುಕ್ಕರಿಗೆ ಸ್ವಲ್ಪ ಎಣ್ಣೆಯನ್ನು ಹಾಕಿ. ನೆಕ್ಸ್ಟ್ ಇಲ್ಲಿ ಒಂದು ನೀರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೇವೆ, ಅದನ್ನು ಹಾಕಬೇಕು. ಎಣ್ಣೆಯಲ್ಲಿ ಫ್ರೈ ಮಾಡಬೇಕು ಸ್ವಲ್ಪ. ನೆಕ್ಸ್ಟ್ ಮಟನ್ ಉಂಟಲ್ಲ, ಅದನ್ನು ಸಹ ಹಾಕಬೇಕು. ಹಾಕಿ ಮಿಕ್ಸ್ ಮಾಡಿ. ನೆಕ್ಸ್ಟ್ ತೆಕ್ಕೊಂಡಿದ್ದ ಮೆಣಸಿನ ಹುಡಿ ಮತ್ತು ಅರಶಿನ ಪುಡಿಯನ್ನು ಇದಕ್ಕೆ ಹಾಕಬೇಕು ಮಟನಿಗೆ. ನೆಕ್ಸ್ಟ್ ಉಪ್ಪು ಎಷ್ಟು ಬೇಕು ನೋಡಿ, ಟೇಸ್ಟಿಗೆ ತಕ್ಕಷ್ಟು ಉಪ್ಪನ್ನು ಹಾಕಬೇಕು. ಹಾಕಿ ಮಿಕ್ಸ್ ಮಾಡಿ. ಮತ್ತು ಇದಕ್ಕೆ ಪುದೀನ ಮತ್ತು ಕೊತ್ತಂಬರಿಯನ್ನು ಹಾಕಬೇಕು. ಸ್ವಲ್ಪ ಹಾಕಿದರೆ ಸಾಕು, ಎಷ್ಟು ಬೇಕಷ್ಟು ಹಾಕಿ ಮಿಕ್ಸ್ ಮಾಡಿ. ಗ್ರೈಂಡ್ ಮಾಡಿದಂತಹ ಗ್ರೇವಿಯನ್ನು ಇದಕ್ಕೆ ಹಾಕಿ ಮಿಕ್ಸ್ ಮಾಡುವ. ತುಂಬ ಗ್ರೇವಿ ಬೇಕಂತ ಆದಲ್ಲಿ ಸ್ವಲ್ಪ ನೀರು ಕೂಡ ಆ್ಯಡ್ ಮಾಡ್ಬೋದು. ಟೇಸ್ಟಿಗೆ ಟೇಸ್ಟ್ ನೋಡಿ ಉಪ್ಪು ಕೂಡ ಹಾಕ್ಬೋದು. ನೋಡಿ, ಈ ಥರ ಬಂದಿದೆ. ನೆಕ್ಸ್ಟ್ ಕುಕ್ಕರಲ್ಲಿ ಮೂರು ವಿಸಿಲ್ ಇಡುವ. ಅದಕ್ಕೆ ಮೂರು ವಿಸಿಲ್ ಆಗಿದೆ ನೋಡಿ, ಈ ಥರ ಬಂದಿದೆ. ನನ್ನ ವಿಡಿಯೋ ಲೈಕ್ ಆದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.